ರಾಜಮನೆತನದವರು ಈ ಒಂದು ರಾಜಕೀಯಕ್ಕೆ ಬರಬಾರ್ದಾಗಿತ್ತು. ಎರಡೂವರೆಯಿಂದ ಮೂರು ಲಕ್ಷ ಮತದಲ್ಲಿ ಗೆದ್ದೇ ಗೆಲ್ತಾರೆ ಎಂ ಲಕ್ಷ್ಮಣ್ ಅಂತಕ್ಕಂಥ ಸಂದೇಶವನ್ನು ಕೂಡ ಕೊಡ್ತಾ ಇದ್ದೀವಿ.
ಎಲ್ಲ ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕಾಗಿ ತಮ್ಮಲ್ಲಿ ಎಲ್ಲರನ್ನೂ ಮನವಿ ಮಾಡ್ಕೊಡ್ತಿದ್ವಿ. ಯದಿಯೂರರು ಪ್ರಭುಗಳು ಪ್ರಭುಗಳಿಗೆ ಇರ್ಬೋದಾಗಿತ್ತು.
ಈಗಾಗಲೇ ಭಾರತ ದೇಶ ಅಂತಕ್ಕಂಥದ್ದು ಭಾಳ ಪ್ರಭ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ಚೌಕಟ್ಟಿನಲ್ಲಿ ಆಡಳ ಆಡಳಿತ ಮಾಡಿರ್ತಕ್ಕಂಥದ್ದನ್ನು ವಿವಿಧ ಪಕ್ಷಗಳನ್ನ ನಾವು ನೋಡಿದ್ದೀವಿ. ಸುಮಾರು ಹದಿನೈದು ಪ್ರಧಾನಮಂತ್ರಿಗಳನ್ನ ಕೂಡ ನೋಡಿದ್ದೀವಿ. ಕಳೆದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವ ಭರವಸೆಯನ್ನು ಇಟ್ಕೊಂಡು ಭಾರತ ದೇಶ ಬಿ ಜೆ ಪಿಗೆ ಮತವನ್ನು ಕೊಟ್ಟು ಮತ್ತು ಹತ್ತೊಂಬತ್ತರಲ್ಲೂ ಕೂಡ ಅವ್ರನ್ನ ಆಯ್ಕೆ ಮಾಡುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡ್ರು. ಹದಿನಾಲ್ಕರಲ್ಲಿ ಕೊಟ್ಟಂಥ ಅವರ ಪ್ರಣಾಳಿಕೆ ಒಂದೂ ಕೂಡ ಈಡೇರಲಿಲ್ಲ. ಇನ್ನು ಹತ್ತೊಂಬತ್ತರಲ್ಲಿ ನೀಡಿದಂಥ ಪ್ರಣಾಳಿಕೆನೂ ಕೂಡ ಒಂದು ಕೂಡ ಈಡೇರಲಿಲ್ಲ. ಅಂದರೆ ಇಲ್ಲಿ ತನಕ ಹತ್ತು ವರ್ಷದ ಆಡಳಿತದಲ್ಲಿ ಬಹುಶಃ ಭಾರತದ ಇತಿಹಾಸದಲ್ಲಿ ರಾಜಪ್ರಭುತ್ವ, ಪ್ರಜಾಪ್ರಭುತ್ವ ಎರಡನ್ನೂ ಕೂಡ ನಾವು ನೋಡಿದ್ದೀವಿ. ನಾವು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರಿಂದ ಮತವನ್ನು ತೆಗೆದುಕೊಂಡು ಆಯ್ಕೆಯಾದಂಥ ಬಿ ಜೆ ಪಿ ಮೋದಿಯ ನಾಯಕತ್ವದಲ್ಲಿ ಬಹುಜನರನ್ನು ಸಂಪೂರ್ಣವಾಗಿ ತುಳಿತಕ್ಕೆ ಒಳ ಒಳಗೊಂಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಮಾತನಾಡ್ತಾ ಇದ್ದೀವಿ. ಇವತ್ತು ದಮನಿತರನ್ನು ದಮನ ಮಾಡುವಂಥ ನಿಟ್ಟಿನಲ್ಲಿ ಅವರು ಸಾಕ್ತಿರ್ತಕ್ಕಂಥದ್ದನ್ನು ಕೂಡ ನೋಡಿದ್ದೀವಿ. ಈಗ ನೀವು ಎರಡು ಪ್ರಶ್ನೆಯನ್ನು ನಮ್ಮ ಮುಂದೆ ಇಟ್ಟರಿ. ನೀವು ಮೈಸೂರು ಲೋಕಸಭೆ ಮತ್ತು ಚಾಮರಾಜ ಲೋಕಸಭೆ ಬಗ್ಗೆ ಇಡೀ ರಾಜ್ಯ ಒಂದು ರೀತಿ ತಿರುಗಿ ನೋಡ್ತಾ ಇದೆ ಅಂತಕ್ಕಂಥದ್ದನ್ನು. ಈಗಾಗಲೇ ಮೈಸೂರಿನ ಲೋಕಸಭೆಯನ್ನು ತಗೊಂಡಂಥ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬಿ ಜೆ ಪಿ ಈ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಆಯ್ಕೆಯಾಗಲಿಕ್ಕೆ ಸಾಧ್ಯವಿಲ್ಲ. ಹಿಂದೆ ಆಡಳಿತ ಮಾಡಿ ಹೋಗಿರ್ತಕ್ಕಂಥ ಹತ್ತು ವರ್ಷಗಳ ಕಾಲ ಯಾವ ಪ್ರತಾಪ್ ಸಿಂಹ ಅಂತಕ್ಕಂಥವ್ರು ತನ್ನ ಮಾತಿನಿಂದ, ತನ್ನ ಹೊಲಸು ಮಾತಿನಿಂದ ಜನರಿಂದ ಈ ಸರಿ ತಿರಸ್ಕಾರ ಆಗ್ತಿದ್ದ ಅವನು ಅವನು ತಪ್ಪಿಸ್ಕೊಂಡಿದ್ದಾನೆ. ಆದರೆ ರಾಜಮನೆತನದವರು ಈ ಒಂದು ರಾಜಕೀಯಕ್ಕೆ ಬರಬಾರ್ದಾಗಿತ್ತು.
ಯದಿಯೂರರು ಪ್ರಭುಗಳು ಪ್ರಭುಗಳಿಗೆ ಇರ್ಬೋದಾಗಿತ್ತು. ಆದ್ರೆ ಇದೆಲ್ಲ ಬೇಕಾಗಿರ್ಲಿಲ್ಲ ಅವ್ರಿಗೆ. ಆದ್ರೆ ನಮ್ಮ ಕಷ್ಟ ಅವ್ರ ಹತ್ರ ಹೇಳ್ಕೊಳಕ್ಕೆ ನಮ್ಮ ನಾವು ಅಷ್ಟು ಅನುಭವ ಅಲ್ಲ ಅವರು. ಅವ್ರಿಗೆ ಯಾಕೋ ಬೇಕೇ ಬೇಕಾಗೇ ಇರಲಿಲ್ಲ ರಾಜಕೀಯ. ಅದರಿಂದ ಬಂದಿರೋದ್ರಿಂದ ಅವ್ರು ಗೌರವ ಕೊಡೋದು ಕೊಟ್ಟಿದ್ದೀವಿ. ಆದ್ರೆ ನಾವು ಮತದಿಂದ ಗೌರವ ಕೊಡ್ಬೇಕಾಗಿಲ್ಲ ಅವ್ರಿಗೆ. ನಾವು ಜನರಲ್ ಆಗಿ ನಮ್ಮ ಏನ್ ಗೌರವ ಕೊಡ್ಬೇಕು ಅದು ಕೊಡ್ತೀವಿ ಅವ್ರಿಗೆ. ಅದು ಬಿಟ್ಟು ನಾವು ಕಾಂಗ್ರೆಸ್ ಪಕ್ಷ ಅವಾಗ್ಲಿಂದ ಇದ್ದೀವಿ, ನಮ್ಗೆ ಅಭಿವೃದ್ಧಿ ಆಗಿದೆ, ಅವರಿಂದ ನಮ್ಗೆ ಹೆಲ್ಪ್ ಆಗಿದೆ. ಕಾಂಗ್ರೆಸ್ ಪಕ್ಷದಿಂದ ಪ್ರತಿಯೊಂದು ಅನುದಾನ ಆಗಿದೆ, ಅನುದಾನ ಸಿಕ್ಕಿದೆ. ಅಶೋಕ್ಪುರಂ ಅವಾಗ್ಲಿಂದ ಕಾಂಗ್ರೆಸ್ ಇಂದ ಇದೆ ಬಂದಿದೆ. ಅದರಿಂದ ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತೀವಿ ಹೊರತು ಯದಿಯೂರವ್ರಿಗೆ ಮಹಾರಾಜರಿಗೆ ಗೌರವ ಕೊಡ್ತೀವಿ, ಆದ್ರೆ ಅವ್ರ ಮತ ಮತ ಕೊಡಲ್ಲ.
ಈಗ ಪ್ರತಾಪ್ ಸಿಂಹ ಹತ್ತು ವರ್ಷ ಆಡಳಿತ ನಡೆಸಿದ್ರಿ ಇಲ್ಲಿ ಗೆದ್ದು, ಎಷ್ಟು ಮಟ್ಟಿಗೆ ಇಂಪ್ರೂವ್ ಆಗಿದೆ ಹತ್ತು ವರ್ಷದಲ್ಲಿ? ಏನ್
ಅದ್ರಲ್ಲಿ ಏನ್ ಇಂಪ್ರೂವ್ ಆಗಿದೆ ಅವ್ರನ್ನೇ ಕೇಳ್ಬೇಕು ನೀವು. ನಮ್ಮ ಅಶೋಕ್ಪುರಂಗೆ ಒಂದು ಒಂದು ಪೈಸದಷ್ಟು ಇಂಪ್ರೂವ್ ಮಾಡಿಲ್ಲ, ಒಂದು ಅಭಿವೃದ್ಧಿ ಮಾಡಿಲ್ಲ ಅವರು. ಎಲ್ಲ ನಮ್ಮನ್ನ ಬಳಸ್ಕೊಳ್ತಾರ ಹೊತ್ತು ಹೇಳ್ತಾರೆ ಹಿಂದೂಗಳು ಹಿಂದೂಗಳು ಅಂತ. ಆದ್ರೆ ನಮ್ಗೆ ಎಲ್ಲಿ ಬೇಕು ಅಲ್ಲಿ ಮಾತ್ರ ನಮ್ಮ ಪ್ರಚಾರಕ್ಕೆ ಅದಕ್ಕೆಲ್ಲ ಪ್ರತಿಯೊಂದು ಹೇಳ್ಕೊತಾರೆ. ಹತ್ತು ವರ್ಷದಿಂದ ಒಂದ್ ದಿನನೂ ನಮ್ಮ ಕ್ಷೇತ್ರಕ್ಕೂ ಬಂದಿಲ್ಲ, ನಮ್ಮ ವಾರ್ಡ್ಗೂ ಬಂದಿಲ್ಲ, ನಮ್ಮ ಏರಿಯಾಕ್ಕೂ ಬಂದಿಲ್ಲ ಅವರು.
ಯಾರು ಪ್ರತಾಪ್ ಸಿಂಹ?
ಅದನ್ನ ಪ್ರತಾಪ್ ಸಿಂಹ ಅವ್ರನ್ನೇ ಕೇಳಬೇಕು ನೀವೇನೆ.
ಒಂದ್ ದಿನನೂ ಬಂದಿಲ್ಲ.
ಹ್ಮ್
ಅಶೋಕಪುರಂಗೆ ಒಂದು ದಿನ ಬಂದಿಲ್ಲ.
ಈಗ ಗ್ಯಾರಂಟಿ ಯೋಜನೆ ಕೊಟ್ಟಿದಾರಲ್ಲ, ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ, ಏನ್ ಕತೆ ಎಲೆಕ್ಷನ್ ಅಲ್ಲಿ ಅದು ಇಂಪ್ಯಾಕ್ಟ್ ಆಗ್ಬೋದಾ ಅಂತ?
ಆಗ್ಬೋದು, ಡೆಫಿನೆಟ್ ಆಗುತ್ತೆ. ಇವತ್ತಿನ ದಿನ ತಗೊಂಡಿರೋರು ಮುಕ್ಕಾಲ್ ನೈಂಟಿ ಪರ್ಸೆಂಟ್ ನಮ್ಮ ಅಶೋಕ್ಪುರಂನಲ್ಲಿ ಇದ್ದಾರೆ. ಎಲ್ಲ ಗ್ಯಾರಂಟಿಗಳು ಸಿಕ್ಕಿವೆ, ಇನ್ನೂ ಸಿಗ್ತಿದ್ದಾವೆ. ಇನ್ನೂ ಹೊಸದಾಗಿ ಅಪ್ಲೈ ಮಾಡಿರೋಲ್ಲ ಮಾಡ್ತಾರೆ, ಸಿಗುತ್ತೆ, ಮುಂದೆನೂ ಸಿಗುತ್ತೆ. ಅದರಲ್ಲಿ ಏನೇನು ನಮಗೆ ಅನುಮಾನ ಇಲ್ಲ. ನಾವು ಕಾಂಗ್ರೆಸ್ ಬೆಂಬಲಿಸ್ತೀವಿ, ಗ್ಯಾರಂಟಿಗಳು ಅನುಭವ ಅನುಭವಿಸ್ತೀವಿ, ಅಭಿವೃದ್ಧಿ ಮಾಡ್ಕೋತೀವಿ. ಅದರಿಂದ ನಮ್ಗೆ ಹೆಲ್ಪ್ ಆಗಿದೆ, ನಾವು ಕಾಂಗ್ರೆಸ್ನ ಬೆಂಬಲಿಸ್ತೀವಿ.